Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ಚಿಂತಾಮಣಿ ನಗರದ ಸೊನಶೆಟ್ಟಹಳ್ಳಿಯ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಮವಸ್ತ್ರ ಮತ್ತು ಸ್ಕೂಲ್ ಬ್ಯಾಗ್ ವಿತರಿಸಿದ ಸಹೃದಯಿ ಸಹೋದರರು. ಚಿಂತಾಮಣಿ ನಗರದ ಸೊಣ್ಣಶೆಟ್ಟಿಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಾಲಾ ಸಮವಸ್ತ್ರ ಮತ್ತು ಸ್ಕೂಲ್ ಬ್ಯಾಗ್ಗಳನ್ನು ವಿತರಿಸಲಾಯಿತು. ಬೆಂಗಳೂರಿನ ಉದ್ಯಮಿಗಳಾದ ತಾತ ರಾಮಕೃಷ್ಣ ಹಾಗೂ ನಾಗರಾಜ್ ಎಂಬ ಸಹೋದರರು ಉತ್ತಮ ಗುಣಮಟ್ಟದ ಸಮವಸ್ತ್ರ ಮತ್ತು ಸ್ಕೂಲ್ ಬ್ಯಾಗ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಎಲ್ಲ ಮಕ್ಕಳು ಶ್ರದ್ಧಾ ಭಕ್ತಿಯಿಂದ ಕಲಿತು ಉನ್ನತ ಸ್ಥಾನಗಳನ್ನು ಅಲಂಕರಿಸಬೇಕೆಂದು ಹೇಳಿದರು. ಗುರು ಹಿರಿಯರನ್ನು, ತಂದೆ ತಾಯಿಯರನ್ನು ಗೌರವಿಸಿ ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಯಬೇಕೆಂದು ತಿಳಿಸಿದರು. ಮುಂದಿನ ದಿನಗಳಲ್ಲೂ ಸಹ ಈ ಶಾಲೆಗೆ ಅಗತ್ಯವಿರುವ ಸೌಲಭ್ಯಗಳನ್ನು ಒದಗಿಸುವುದಾಗಿ ಭರವಸೆ ನೀಡಿದರು. ಹಲವು ಶಿಕ್ಷಕರು ಮಾತನಾಡಿ ದಾನಿಗಳ ಸೇವಾ ಭಾವನೆಯನ್ನು ಪ್ರಶಂಸಿಸಿದರು. ದೇವರು ಅವರಿಗೆ ಹೆಚ್ಚಿನ ಆಯುರಾರೋಗ್ಯವನ್ನು ನೀಡಲೆಂದು ಪ್ರಾರ್ಥಿಸಿದರು. ದಾನಿಗಳು ನೀಡಿರುವ ಕೊಡುಗೆಗಳನ್ನು ಮಕ್ಕಳು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಾನಿಗಳಾದ ತಾತ ರಾಮಕೃಷ್ಣ ದಂಪತಿಗಳನ್ನು, ನಾಗರಾಜ್ ದಂಪತಿಗಳನ್ನು ಶಾಲೆಯ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಹಾಗೆಯೇ ದಾನಿಗಳನ್ನು ಸಂಪರ್ಕಿಸಿ ಅವರಿಂದ ಶಾಲೆಗೆ ಕೊಡುಗೆಗಳನ್ನು ಕೊಡಿಸಲು ಪ್ರಯತ್ನಿಸಿದ ಸದರಿ ಶಾಲೆಯ ಶಿಕ್ಷಕರಾದ ಶ್ರೀಯುತ ನಾಗರಾಜ್ ದಂಪತಿಗಳನ್ನು ಮತ್ತು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಮಧ್ಯಾಹ್ನದ ಬಿಸಿಯೂಟವನ್ನು ಸಿದ್ಧಪಡಿಸಿ ಮಕ್ಕಳ ಹಾಗೂ ಬೋಧಕರ ಮೆಚ್ಚುಗೆಗೆ ಪಾತ್ರವಾಗಿರುವ ಶಾಲೆಯ ಅಡಿಗೆ ಸಿಬ್ಬಂದಿಯವರನ್ನು ಸಹ ಸನ್ಮಾನಿಸಿ ಗೌರವಿಸಲಾಯಿತು. ಸಹ ಶಿಕ್ಷಕರಾದ ನಾಗರಾಜರವರು ಸ್ವಾಗತಿಸಿ, ಮುಖ್ಯ ಶಿಕ್ಷಕರಾದ ಡಿಎಂ ವೆಂಕಟರಮಣರವರು ಪ್ರಾಸ್ತಾವಿಕ ಭಾಷಣ ಮಾಡಿದರು. ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಲಕ್ಷ್ಮೀ ದೇವಮ್ಮನವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶಾಲೆಯ ಬೋಧಕ ಸಿಬ್ಬಂದಿಯವರಾದ ಪಿ ಪ್ರಕಾಶ ರೆಡ್ಡಿ, ಅರುಣ, ರಾಘವೇಂದ್ರ, ಮಂಜುನಾಥ, ನಾರಾಯಣಸ್ವಾಮಿ, ಎಸ್ ಫಕ್ರುಸಾಬಿ ಮತ್ತಿತರರು ಉಪಸ್ಥಿತರಿದ್ದರು.
ವಿನಾಯಕ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು.
ಕಾರ್ಯಕ್ರಮಕ್ಕೆ ವೇದಿಕೆಗೆ ಆಗಮಿಸಿರುವಂತಹ ಎಲ್ಲ ಗಣ್ಯರನ್ನು ಕುರಿತು ಹಾಗೂ ಮಕ್ಕಳನ್ನು ಎಲ್ಲರನ್ನು ಸ್ವಾಗತಿಸೋದಕ್ಕೆ ಬರ್ತಾ ಇದ್ದಾರೆ ನಮ್ಮ ಪ್ರೌಢಶಾಲೆಯ ಹಿರಿಯ ಶಿಕ್ಷಕರಾದಂತಹ ಶ್ರೀಯುತ ನಾಗರಾಜ್ ಸರ್ ಅವರು ನಮ್ಮೆಲ್ಲರನ್ನು ಕುರಿತು ಸ್ವಾಗತ ಮಾಡ್ತಾ ಇದ್ದಾರೆ.
ಗೌರ್ಮೆಂಟ್ ಶಾಲೆ ಖಾಸಗಿ ಶಾಲೆಯಷ್ಟೇ ಇನ್ನೂ ಉತ್ತಮ ಅನ್ನುವಂತೆ ಭಾಸವಾಗೋದಕ್ಕೆ ಕಾರಣರಾದಂತಹ, ಈ ಶಾಲೆಯ ಮೇಲೆ ಅತ್ಯಂತ ಪ್ರೀತಿಯನ್ನು ಹೊಂದಿರುವಂತಹ, ಈ ಶಾಲೆಯ ಮೇಲೆ ಅತ್ಯಂತ ಗೌರವವನ್ನು ಹೊಂದಿರುವಂತಹ ಶ್ರೀಯುತ ನಮ್ಮ ಗೌರವಾನ್ವಿತರು ತಾತ ರಾಮಕೃಷ್ಣರವರು ಹಾಗೂ ಅವರ ಸತೀಮಣಿಯವರು ಈ ಒಂದು ಶಾಲೆಗೆ ತಮಗಾಗಿ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹೇಳ್ಕೊಡು. ಅಂತೆಯೇ ಈ ಒಂದು ಸಮಾರಂಭಕ್ಕೆ ಅವರ ಸಹೋದರರಾದಂತಹ ಶ್ರೀಯುತ ನಾಗರಾಜ್ ಅವರು ತಿರುಪತಿಯಿಂದ ಆಗಮಿಸಿ ಈ ಒಂದು ಸಮಾರಂಭದಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನ ಈ ಪುಟಾಣಿಗಳಿಗೆ ಕೊಡಬೇಕು, ಈ ಶಾಲೆಯನ್ನ ಅಭಿವೃದ್ಧಿಗೊಳಿಸಬೇಕು, ವಿದ್ಯಾದಾನವನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಬಂದಿದ್ದಾರೆ. ಅವರಿಗೂ ಮತ್ತು ಅವರ ಸತೀಮಣಿಯವರಿಗೂ ಇಬ್ಬರಿಗೂ ಕೂಡ ಸ್ವಾಗತವನ್ನು ಕೋರುತ್ತಿದ್ದೇನೆ. ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀಮತಿ ಲಕ್ಷ್ಮೀ ದೇವಮ್ಮ ಮೇಡಮ್ನವರು ಈ ಒಂದು ಸಮಾರಂಭಕ್ಕೆ ಬಂದು ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಈ ಶಾಲೆಯ ಮುಖ್ಯೋಪಾಧ್ಯಾಯರಂತಹ ಶ್ರೀಯುತ ವೆಂಕಟರಮಣಪ್ಪನವರಿಗೂ ಕೂಡ ಸ್ವಾಗತವನ್ನ ಕೋರುತ್ತೇನೆ. ನನ್ನ ಎಲ್ಲಾ ವೃತ್ತಿ ಬಾಂಧವರು ಮಂಜುಳಾ ಮೇಡಮ್ ಅವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
ಶಾಲೆ ಬಗ್ಗೆ ತಿಳಿಸೋದಕ್ಕೆ ಪ್ರಾಸ್ತಾವಿಕ ಭಾಷಣ ನುಡಿಗಳನ್ನು ಮಾತಾಡೋದಕ್ಕೆ ಇದೇ ಶಾಲೆಯ ಹಿರಿಯ ಒಂದು ಮುಖ್ಯೋಪಾಧ್ಯಾಯರಾದಂತಹ ವೆಂಕಟರಮಣಪ್ಪ ಸರ್ ಅವರು ಮಾತಾಡಬೇಕು ಅಂತ ಕೇಳ್ತಾ ಇದ್ದೀನಿ.
ಈ ಒಂದು ದಾನ ಮಾಡೋದು ಎಲ್ಲರಿಗೂ ಸಹ ಬರೋದಿಲ್ಲ. ನಾನು ಇಲ್ಲಿ 4 ವರ್ಷ ಆಯ್ತು ಬಂದು, ಪ್ರತಿ ವರ್ಷವೂ ಸಹ ನಮ್ಮ ಒಂದು ಶಾಲೆಯ ಅಭಿವೃದ್ಧಿ ಹೊಂದಬೇಕು. ಸರ್ಕಾರಿ ಶಾಲೆ ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ. ಏನಂತ ಹೇಳಿದ್ರೆ ಟೈ, ಬೆಲ್ಟ್, ಸಮವಸ್ತ್ರ ನೋಡಿ, ಸರ್ಕಾರ ಎರಡು ಜೊತೆ ಕೊಟ್ಟಿದ್ರೆ ನಮ್ಮ ನಾಗರಾಜ್ ಸರ್ ಎರಡು ಜೊತೆ ಕೊಡಿಸ್ತಾರೆ, ಅದ್ರ ಜೊತೆಗೆ ವೈಟ್ ಶೂ ಕೊಡಿಸ್ತಾರೆ, ಟೈ, ಬೆಲ್ಟು ಎಲ್ಲ ಕೊಡಿಸಿದ್ರು.
ಅವರಿಗೆ ಮಕ್ಕಳ ಮೇಲೆ ಮತ್ತು ಶಾಲೆಯ ಮೇಲೆ ಎಷ್ಟು ಅಭಿಮಾನ ಇದೆ. ನಿಜವಾಗ್ಲೂ ನಮ್ಮ ಶಾಲೆಯನ್ನು ಅಷ್ಟೇ ಸುಂದರ ಕೂಡ ಮಾಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ನೋಡೋದಕ್ಕೆ ಬರಹಗಳು ಕೂಡ ನಮ್ಮ ಶಾಲೆಯಲ್ಲಿ ಕಾಣಿಸ್ತಾ ಇದೆ. ದಾನಿಗಳು ನಿಜವಾಗ್ಲೂ ನಮ್ಮ ಶಾಲೆ ಮೇಲೆ ಅಭಿಮಾನವನ್ನಿಟ್ಟು ಪ್ರತಿ ವರ್ಷ ಇಷ್ಟು ದುಡ್ಡು ಖರ್ಚು ಮಾಡ್ತಾರೆ ಅಂತ ಹೇಳಿದ್ರೆ ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ದಾನ ಮಾಡುವ ಗುಣ ಎಲ್ಲರಿಗೂ ಬರೋದಿಲ್ಲ. ಪ್ರತಿಯೊಬ್ಬರು ಸಂಪಾದನೆ ಮಾಡ್ತೇವೆ, ಆದ್ರೆ ದಾನ ಮಾಡಬೇಕು ಅಂತ ಗುಣ ಯಾರಿಗೂ ಅನಿಸೋದಿಲ್ಲ. ಆ ನಿಟ್ಟಿನಲ್ಲಿ ವಿದ್ಯಾದಾನಕ್ಕೆ ದಾನ ಮಾಡಿದಂತಹ ನಮ್ಮ ಇಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇವತ್ತು ಮಕ್ಕಳಿಗೆ ಅವರ ಕೈಯಿಂದಲೇ ಉಚಿತ ಸಮವಸ್ತ್ರ ಮತ್ತು ಬ್ಯಾಗ್ಗಳನ್ನು ವಿತರಣೆ ಮಾಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸುತ್ತಾ ಈ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓದಿ ಮೇಲ್ಗಡೆ ಬಂದವಿ. ನೀವು ನಮ್ಮ ಥರ ಯಾವತ್ತೋ ಒಂದಿನ ಇಲ್ಲಿ ಕೂತ್ಕೊಂಡು ಬೇರೆಯವ್ರಿಗೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ, ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ಪೊಸಿಷನ್ ಬರಬೇಕು ಅಂತ ನಮ್ಮ ಆಶೀಶ್ ನಿಮಗೆ. Thank you.
ಕೊಡುಗೆಗಳನ್ನ ನೀಡ್ತಾ ಇದ್ದಾರೆ. ಈ ಕೊಡುಗೆಗಳನ್ನ ನೀವು ಮತ್ತು ನಾವು ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಂಡ ಆದಲ್ಲಿ ನಮ್ಮ ಶಾಲೆಯ ಗುಣಮಟ್ಟ ಹೆಚ್ಚಾಗುತ್ತದೆ. ಅದೇ ತರ ನಿಮ್ಮ ಕಲಿಕೆ ಮಟ್ಟ ಉನ್ನತವಾಗಿ ಬೆಳೀಲಿ. ಮುಂದೆ ಹೇಳಿದ್ರು, ಇಲ್ಲಿ ಬಂದಿರುವಂತ ಗಣ್ಯರು ಹೇಳಿದ್ರು, ನಾವು ಕೂಡ ನಿಮ್ಮಂಗೆ ಮುಂದೆ ಕುತ್ಕೊಂಡು ಈ ತರ ಭಾಷಣವನ್ನ ಕೇಳ್ತಾ ಇದ್ವಿ. ಇವಾಗ ನಾವು ಇಲ್ಲಿಗೆ ಬಂದು ನಿಮಗೆ ಹಿತವಚನಗಳು ಹೇಳೋ ಲೆವೆಲ್ಗೆ ಬಂದಿದ್ವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಶಿಕ್ಷಣ.
ಹಾಂ ಹಾಂ, ಸರಿ ಸರ್, ಆಯ್ತು.
ಆ ಶಿಕ್ಷಣವನ್ನ ಪಡೆದುಕೊಂಡ ಆದಲ್ಲಿ ನಾವು ಎಲ್ಲಿ ಬೇಕಾದರೂ ನೆಲೆಸಬಹುದು, ಏನ್ ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ ಈ ಗಣ್ಯರು. ಅದೇ ರೀತಿ ನೀವೆಲ್ಲರೂ ಕೂಡ ಇವೆಲ್ಲವನ್ನು ಬಳಸಿಕೊಂಡು ನಿಮ್ಮ ಶಿಕ್ಷಣ ಜೀವನವನ್ನು ಉತ್ತಮಪಡಿಸಿಕೊಂಡು ಮುಂದೆ ಬರ್ಬೇಕಂತ ಕೇಳ್ಕೊಂತ ಈ ಎರಡು ಮಾತನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ.
ಎಲ್ಲ ವ್ಯವಸ್ಥೆನೂ ಇದೆ, ಶಿಕ್ಷಕರ ಕಡೆಯಿಂದ ಇರ್ಬೋದು, ಸಮಾಜದ ಕಡೆಯಿಂದ ಇರ್ಬೋದು, ಸರ್ಕಾರದ ಕಡೆಯಿಂದ ಎಲ್ಲ ಇರ್ಬೋದು. ಆದರೆ ಮಕ್ಕಳು ನೀವು ಸರಿಯಾದ ರೀತಿಯಲ್ಲಿ ಅದನ್ನು ಬಳಸ್ಕೊತಾ ಇಲ್ಲ. ನಿಜವಾಗ್ಲೂ ಶೂ ಕೊಟ್ಟು ಕೊಡುತ್ತೆ ಸರ್ಕಾರ, ಒಂದಿನ ಹಾಕೊಂಡು ಬರ್ತಾರೆ, ಮಾರನೇ ದಿನ ಎತ್ತಿ ಬಿಸಾಕಿರ್ತಾರೆ, ಅದನ್ನು ಬಳಸೋದಿಲ್ಲ. ಯೂನಿಫಾರ್ಮ್ ಕೊಟ್ಟಿರ್ತೇವೆ, ಯೂನಿಫಾರ್ಮ್ ಹಾಕೊಂಡು ಬರಲ್ಲ.
ಈ ಥರ ಒಂದು ವ್ಯವಸ್ಥೆ ಅಲ್ಲಿ ನೀವು ಇದು ಮಾಡ್ತಾ ಇದ್ದೀರಾ. ಹಾಗಾಗಿ ಮತ್ತೆ ಇನ್ನೊಂದು ಏನಂತಂದರೆ, ಈ ಒಂದು ದಾನಿಗೆ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲ ಇಷ್ಟು ಮಕ್ಕಳಿಗೆ ಬ್ಯಾಗ್ ಮತ್ತು ಸಮವಸ್ತ್ರ ಏನು ನೀಡ್ತಾ ಇದ್ದಾರೆ, ಅವರು ಎಲ್ರಿಗೂ ಬೇಕಾದಷ್ಟು ಶ್ರೀಮಂತರಿದ್ದಾರೆ ನಮ್ಮ ಸಮಾಜದಲ್ಲಿ, ಕೋಟಿ ಮೀರೋರು ಇದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ. ಆದರೆ ಈ ದಾನ ಮಾಡುವಂಥ ಬುದ್ಧಿ ಪ್ರತಿ ಲಕ್ಷದಲ್ಲೋ 2 ಲಕ್ಷದಲ್ಲೋ ಒಬ್ರಿಗೆ ಮಾತ್ರ ಇರುತ್ತಷ್ಟೇ, ಎಲ್ರಿಗೂ ಬರೋದಿಲ್ಲ. ಯಾಕಂತಂದ್ರೆ ನಾವು ನೋಡ್ತಾ ಇದೀವಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ, ಸುಮಾರು ಜನ ಭ್ರಷ್ಟಾಚಾರದ ಅಡಿಯಲ್ಲಿ ಮನೆಗಳಲ್ಲಿ ಸುಮಾರು ಒಂದು ಅರ್ಧ ಲೋಡು ಒಂದು ಲೋಡಷ್ಟು ದುಡ್ಡನ್ನು ಸಹ ಬಚ್ಚಿಡುವಂತ ನಾವು ನೋಡ್ತಾ ಇದ್ದೀವಿ. ಇನ್ನಷ್ಟು ಸಂಪಾದನೆ ಮಾಡಬೇಕು, ತಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಅವ್ರ ಮಕ್ಕಳಿಗೆ, ಮರಿಮಕ್ಕಳಿಗೆ ಈ ಥರ ಸಂಪಾದನೆ ಮಾಡಿ, ಅವ್ರು ಸಂಪಾದನೆ ಮಾಡಿ ಯೋಗ್ಯತೆ ಇಲ್ಲ ಅಂತ ಹೇಳ್ಬಿಟ್ಟು ಇವರೇ ಸಂಪಾದನೆ ಮಾಡಿ ಎಲ್ಲ ಇಟ್ಟು ಹೋಗ್ತಿದ್ದಾರೆ. ಅಂತ ಕಾಲವನ್ನು ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಆದರೆ ನಮ್ಮ ಏನು ಈ ವೇದಿಕೆ ಮೇಲೆ ಆಸೀನರಾಗಿರುವಂಥವರು ನಿಮಗೆಲ್ಲನೂ ಒಂದು ಬುದ್ಧಿ, ಆ ಬುದ್ಧಿ ದಾನ ಮಾಡುವಂಥ ಬುದ್ಧಿ ನಿಜವಾಗ್ಲೂ ಯಾರಿಗೂ ಬರೋದಿಲ್ಲ, ಕೆಲವ್ರಿಗೆ ಮಾತ್ರ ಬರುತ್ತೆ. ಅಂತ ಒಂದು ಬುದ್ಧಿ ಆ ದೇವರು ಇವರು ಕೊಟ್ಟಿದ್ದಾರೆ. ಇನ್ನಷ್ಟು ನಮ್ಮ ಮಕ್ಕಳಿಗೆ ಬೇರೆ ರೀತಿಯಲ್ಲಿ ಅನುಕೂಲ ಮಾಡಿಕೊಳ್ಳಿ ಅಂತ ಬಯಸ್ತಾ ಈ ನಾಲ್ಕು ಮಾತು ಆಡೋಕ್ಕೆ ಅವಕಾಶ ಕೊಟ್ಟಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಬಂದಿದ್ದಾರೆ. ಸೊ ಅವ್ರು ಬರ್ಬೇಕಂದ್ರೆ ಮೂಲ ಕಾರಣ ನಮ್ಮ ನಾಗರಾಜ್ ಸರ್ ಅವರು. ನಾಗರಾಜ್ ಸರ್ ಇರೋದ್ರಿಂದ ಅವ್ರು ನಮ್ಮ ಶಾಲೆಗೆ ಆಗಮಿಸಿ ಮಕ್ಕಳಿಗೆ ಬ್ಯಾಗು, ಯೂನಿಫಾರ್ಮು ಎಲ್ಲ ಸಹ ಕೊಟ್ರು. ಸೊ ಸಂತೋಷ ಅಲ್ವಾ ಮಕ್ಕಳೇ ನಿಮ್ಗೆಲ್ಲರಿಗೂ? ಖುಷಿಯಾಗಿದ್ಯಾ? ಸೊ ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ನೀವೆಲ್ಲ ಚೆನ್ನಾಗಿ ಓದ್ಕೋಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು. ಸರ್ ಗೌರ್ಮೆಂಟ್ ಶಾಲೆಯಲ್ಲೇ 10ನೇ ತರಗತಿವರೆಗೂ ಓದಿದಾರಂತೆ. ಸರ್ಗೂ ಸಹ ಇಬ್ಬರು ಮಕ್ಕಳು, ಅಕ್ಕ ಬಂದು ಲಾ ಮಾಡ್ತಾ ಇದ್ದಾಳೆ, ಅಣ್ಣ ಬಂದು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ, ಎಲೆಕ್ಟ್ರಾನಿಕ್ ಅಂಡ್ ಕಮ್ಯುನಿಕೇಶನ್ ಬೆಂಗಳೂರಲ್ಲಿ. ಸೊ ಸರ್ ಅವ್ರದ್ದು, ರಾಮಕೃಷ್ಣ ಸರ್ ಅವ್ರದ್ದು ಕಡಪ ಅಂತೆ. ಕಡಪದಿಂದ ಬಂದು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ, ಯಲಹಂಕದಲ್ಲಿ ಅಲ್ಲೇ ಇದ್ದಾರೆ. ಸೊ ನೋಡಿ, ನಮ್ ನಾಗರಾಜ್ ಸರ್ ಹತ್ರ ಬರ್ತಾರಲ್ವಾ, ಬಂದಾಗ ನಿಮ್ಮ ಹತ್ರ ಬಂದು ನಿಮಗೂ ಎಲ್ಲ ಸಹ ಬುಕ್ಸು, ಬಟ್ಟೆ ಎಲ್ಲ ಕೊಡಿಸ್ತಾ ಇದಾರೆ. ಏನಕ್ಕ ಕೊಡಿಸ್ತಾ ಇದಾರೆ ಮಕ್ಳೇ? ಅದಕ್ಕೆ ನಾನು ಸರ್ಗೆ ಹೇಳ್ದೆ, ಮಕ್ಕಳಿಗೆಲ್ಲ ಫುಲ್ ಟ್ರ್ಯಾಕ್ ಶೂಟ್ ಬೇಕು ಅಂತ ಕೇಳ್ದೆ. ಸರಿ ಮೇಡಮ್ ಕೊಡ್ಸ್ಕೊಡ್ತೀನಿ ಅಂತ ಹೇಳಿದ್ರು. ಚಪ್ಪಾಳೆ ಹೊಡೀರಿ ಸರ್ಗೆ. ಸೊ ನಮ್ಮ ಎಲ್ಲರ ಮೇಲೇನು ಒಳ್ಳೆಯ ಒಂದು ಅಭಿಪ್ರಾಯ ಇದೆ ಅಲ್ವಾ, ಅದಕ್ಕಾಗಿ ಅವರ ಕುಟುಂಬಕ್ಕೆ ಮತ್ತು ಅವರ ಮಕ್ಕಳಿಗೆ, ಅವರ ಅಣ್ಣಂದರಿಗೆ ಎಲ್ಲರಿಗೂ ಸಹ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಡ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇನ್ನೊಮ್ಮೆ ಅವರಿಗೆ ನನ್ನ ಕಡೆಯಿಂದ ಧನ್ಯವಾದವನ್ನ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.